ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ನಿವೇದಿತಾ ಅವರು ಮಾಡಿದ ಕೆಲಸಕ್ಕೆ ಸೂರಜ್ ಅವರು ಸೇಡನ್ನು ತೀರಿಸಿಕೊಂಡಿದ್ದಾರೆ ಅಂತ ಹೇಳಬೇಕು. ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಕಳೆದ ವಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ನಿವೇದಿತಾ ಗೌಡ ಅವರು ಮಾಡಿದ ಕೆಲಸಕ್ಕೆ ಈಗ ಸೂರಜ್ ಗೌಡ ಅವರು ರಿಪೀಟಾಗಿ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಹೌದು, ನಿವೇದಿತಾ ಗೌಡ ಅವರು ಕಳೆದ ವಾರ ಈ ಶೋನಲ್ಲಿ ತಮ್ಮ ಉದ್ದವಾದ ನಕಲಿ ಉಗುರುಗಳಿಂದ ಬಾಳೆಹಣ್ಣನ್ನು ಸೂರಜ್ ಹಾಗೂ ಬಾಯ್ಸ್ಗೆ ತಿನ್ನಿಸಿದರು ಅಂತ ಹೇಳಬೇಕು. ಅದಕ್ಕೆ ಈ ವಾರ ಸೂರಜ್ ಅವರು ಸೇಡನ್ನು ತೀರಿಸಿಕೊಂಡಿದ್ದಾರೆ ಅಂತ ಹೇಳಬೇಕು. ಹೌದು, ಸೂರಜ್ ಅವರು ಈ ವಾರ ಲೇಡೀಸ್ ಗೆಟಪಲ್ಲಿ ಬಂದಿದ್ದು, ಅವರೂ ಕೂಡ ಉದ್ದವಾದ ನಕಲಿ ಉಗುರುಗಳನ್ನು ಹಾಕೊಂಡು ಧರಿಸಿದರು ಅಂತ ಹೇಳಬೇಕು. ಆ ನಕಲಿ ಉಗುರುಗಳಿಂದ ಸೂರಜ್ ಅವರು ಬಾಳೆಹಣ್ಣಿನ ಬದಲು ಜಾಮೂನನ್ನು, ಗುಲಾಬ್ ಜಾಮೂನನ್ನು ನಿವೇದಿತಾ ಗೌಡ ಅವರಿಗೆ ಈ ನಕಲಿ ಉಗುರುಗಳಿಂದ ತಿನ್ನಿಸಿದರು ಅಂತಾನೆ ಹೇಳಬೇಕು. ಕೇಳಲು ಫನ್ನಿಯಾಗಿದ್ದರೂ ಕೂಡ ನೋಡುಗರಿಗೆ ಸ್ವಲ್ಪ ಮುಜುಗರ ಅಥವಾ ಅಸಹ್ಯ ಎನಿಸುತ್ತದೆ. ಹೌದು, ಉಗುರುಗಳಿಂದ ಊಟಗಳನ್ನು ತಿನ್ನೋದು ಅಂದರೆ ಸ್ವಲ್ಪ ಹಿಂಜರಿಕೆಯೇ ಆಗುತ್ತದೆ ಯಾರಿಗೇ ಆದರೂ ಸಹ. ಸೊ ಇದರ ಬಗ್ಗೆ ನಿಮಗೇನನಿಸುತ್ತೆ ಅಂತ ಕಾಮೆಂಟ್ ಮಾಡಿ. ನಿವೇದಿತಾ ಗೌಡ ಆಗಲಿ, ಸೂರಜ್ ಆಗಲಿ ಯಾವುದೇ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ಇದು ಕೇವಲ ಹಾಸ್ಯಕ್ಕಾಗಿ ಈ ರಿಯಾಲಿಟಿ ಶೋಗಾಗಿ ಮಾಡಿರೋದು ಅಂತಲೇ ಹೇಳಬೇಕು. ಆದರೂ ಸಹ ಉಗುರುಗಳಿಂದ ಊಟಗಳನ್ನು ತಿನ್ನೋದು ಅಂದರೆ ಸ್ವಲ್ಪ ಅಸಹ್ಯನೇ ಅಂತ ಹೇಳ್ಬೋದು. ಈ ಥರ ಉಗುರುಗಳಿಂದ ತಿನ್ನಿಸೋದು ನಿಮಗೆ ಹಾಸ್ಯವನ್ನು ನೀಡಿತ್ತಾ ಅಥವಾ ನೋಡಲು ಮುಜುಗರವಾಗಿತ್ತಾ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಹೀಗೆ ಹೊಸ ವಿಷಯಗಳೊಂದಿಗೆ ಬರ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ bye bye, take care, love you all.